ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಬದುಕಿದ್ದಾಗಲೇ ಮೃತ್ಯು ಎಂಬತಕ್ಕಂಥ ಭಯ ಏನಿದೆ, ಆ ಭಯದ ನಿವಾರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಈಗ ಪ್ರತಿಯೊಬ್ಬ ಮನುಷ್ಯನು ಸಮಸ್ತ ಜಗತ್ತಿನಲ್ಲಿ ಇರ್ತಕ್ಕಂಥ, ಅದರಲ್ಲಿ ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಸಮಸ್ಯೆಯನ್ನ ಎದುರಿಸ್ಲಿಕ್ಕೆ ತಯಾರಾಗ್ತಾನೆ ಮನುಷ್ಯ. ಆದರೆ ಜಗತ್ತಲ್ಲಿ ಒಂದನ್ನ ಎದುರಿಸ್ಲಿಕ್ಕೆ ತಯಾರಿಲ್ಲ ಯಾರೂ ಕೂಡ. ಅದ್ಯಾವುದು? ಸಾವು. ಯಾವೊಬ್ಬ ಮನುಷ್ಯನಿಗೆ ಈ ಮೃತ್ಯು, ಸಾವು ಎಂಬತಕ್ಕಂಥದ್ದು ಬರುತ್ತೆ ಅಂತ ಸಂದರ್ಭದಲ್ಲಿ ಪ್ರತಿಯೊಂದು ಜೀವಗಳು ಕೂಡ ಹೆದರ್ತಾ, ಪ್ರತಿಯೊಂದು ಹೆದರ್ತಾ. ಅದರಲ್ಲಿ ಆಧ್ಯಾತ್ಮಿಕ ಕ್ಷೇತ್ರ ಮತ್ತು ವಿಭಾಗದಲ್ಲಿ ಇರ್ತಕ್ಕಂಥವ್ರನ್ನ ಹೊರತುಪಡಿಸಿ, ಏಕೆಂದರೆ ಅವರು ಸಾವು ಅಂದರೆ ಏನು, ಮೃತ್ಯು ಅಂದರೆ ಏನು ಅದ್ರ ಬಗ್ಗೆ ತಿಳಿದಿರ್ತಾರೆ. ಹಾಗಾಗಿ ಅವರು ಭಯದಿಂದ ಮುಕ್ತ ಆಗಿರ್ತಾರೆ. ಈಗಿಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಮೃತ್ಯು ಎಂಬತಕ್ಕಂಥ ಭಯ ಏನಿದೆ, ಈ ಭಯದಿಂದ ಮುಕ್ತವಾಗಬೇಕು ಅಂದರೆ ಏನು ಮಾಡಬೇಕು? ಅದಕ್ಕಿರ್ತಕ್ಕಂಥ ಸರಳ ಮಾರ್ಗ ಯಾವುದಾದ್ರೂ ಇದೆಯಾ? ಭಯದಿಂದ ಮುಕ್ತ ಆಗಬೇಕು ಒಟ್ಟಾರೆಯಾಗಿ, ಅದಕ್ಕೆ ಸರಳ ಮಾರ್ಗ ಇದೆಯಾ? ಸರಳ ಮಾರ್ಗದಲ್ಲಿ ವಿಶೇಷವಾದಂಥ ಮಾರ್ಗ ಇದೆ. ಆ ವಿಶೇಷ ಮಾರ್ಗವನ್ನು ಜೀವ ಅನುಸರಿಸಿದರೆ ಇದು ಪ್ರತಿಯೊಂದು ದೇಹಗಳು ಮಾಡಲು ಸಾಧ್ಯ. ಪ್ರತಿಯೊಂದು ದೇಹಗಳಂದ್ರೆ ಜೀವಿತ ಯಂತ್ರಗಳು. ಅವು ಸತ್ತೋಗಿರೋ ಅವ್ರ ಕೈಲಿ ಆಚರಣೆ ಮಾಡಿಸಿ ಅಂದ್ಬಿಟ್ಟಿರ. ಯಾವುದು ಚಲಿತ ದೇಹಗಳು, ಯಾವುದು ಚಲಿತ ಯಂತ್ರಗಳು, ಅದು ಮನುಷ್ಯ ನಡೆದಾಡೋ ಮನುಷ್ಯ ಬದುಕಿರೋರು. ಆ ಪ್ರತಿಯೊಂದು ದೇಹಗಳು ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಒಂದೆರಡು ವರ್ಷದ ನಂತರದಲ್ಲಿ ಅಂದ್ಕೊಳ್ಳಿ, ಅಲ್ಲಿ ಅವ್ರಿಗೇನು ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ಒಂದು 5-10 ವರ್ಷ ಆಗಲಿ, ಅದರ ನಂತರದ ಮಕ್ಕಳು 100-120 ವರ್ಷದವರೆಗೂ ಇರ್ತಕ್ಕಂಥವ್ರಿಗೂ ಕೂಡ, ಅಲ್ಲಿವರೆಗೇನು ಬೇಡ, 100 ವರ್ಷ ದಾಟೋವರೆಗೆ 100 ವರ್ಷ ಇರ್ತಕ್ಕಂಥವ್ರಿಗೂ ಕೂಡ, ಒಂದು 10 ವರ್ಷದ ಮೇಲ್ಪಟ್ಟು ಒಂದು 75-80 ವರ್ಷ ಇರ್ತಕ್ಕಂಥವರೆಲ್ಲ ಕೂಡ, ಅದರ ನಂತರದಲ್ಲಿ ವಯಸ್ಸಲ್ಲಿ ಇದ್ದವರು ಕೂಡ ಆಚರಣೆ ಮಾಡೋದಾದ್ರೆ ಈ ಮೃತ್ಯು ಎಂಬತಕ್ಕಂಥ ಭಯದಿಂದ ಮುಕ್ತವಾಗಬಹುದು. ಅದು ಯಾವ ಆಚರಣೆಯಿಂದ ಅಂತ ನಾವು ನೋಡೋದಾದ್ರೆ, ಜೀವಗಳು ಸರಳ ವಿಧಾನವನ್ನು ಅನುಸರಣೆ ಮಾಡಬೇಕು, ಸರಳ ಆಚರಣೆಯನ್ನು ಅನುಸರಣೆ ಮಾಡಬೇಕು. ಯಾವ ಸರಳ ಆಚರಣೆ? ನೀವು ಯಾವುದಾದ್ರೂ ಆಹಾರ ತಿಂತಾರಿ, ಎಲ್ಲಾದರೂ ಇರಿ, ಎಲ್ಲಾದರೂ ಹುಟ್ಟಿರಿ, ಹೇಗಾದರೂ ಇರಿ, ಕೈಕಾಲುಗಳಿದಾವೋ ಇಲ್ವೋ, ಬುದ್ಧಿ ಇದೆಯೋ ಇಲ್ವೋ, ನೀವು ಬುದ್ಧಿವಂತರೌದು ವಿದ್ಯಾವಂತರೌದು, ಆಸ್ತಿ ಇದೆಯೋ ಇಲ್ವೋ, ಯಾವ ವಿಷಯಗಳ ಯಾವ್ದಾರು ಆಗಿರಲಿ, ಪ್ರತಿಯೊಬ್ಬ ಮನುಷ್ಯ ವರ್ಗ, ಅದು ಮನುಷ್ಯ ವರ್ಗ ಜೀವಿತವಿದ್ದರೆ ಆ ಮನುಷ್ಯನಿಗೆ ಕೂತ್ಕೊಳ್ಳಿಕ್ಕೂ ಸಹ ಆಗ್ತಾ ಇಲ್ಲ ಅಂದರೆ, ವಿಶ್ರಾಂತಿಯನ್ನು ಪಡೀತಾನೆ. ಕೂತ್ಕೊಂಡಾಗಿರ್ಬೋದು ಅಥವಾ ಮಲಗಿರ್ತಕ್ಕಂಥ ವಿಭಾಗದಲ್ಲಾಗಿರ್ಬೋದು. ಅಂದರೆ ಬೆಡ್ ರಿಡನ್ ಆಗಿರ್ತಾರೆ, ಎದ್ದು ಓಡಾಡ್ಲಿಕ್ಕೂ ಆಗ್ತಾ ಇರೋದಿಲ್ಲ, ಅವ್ರಿಗೊಂಥರ ಭಯ ಇರುತ್ತೆ. ಅವರಾಗಿರ್ಬೋದು. ವಿಶೇಷವಾಗಿ ಕಣ್ಣನ್ನು ಸಾಮಾನ್ಯವಾಗಿ ಮುಚ್ಚಿ, ಇದು ಧ್ಯಾನ ವಿಭಾಗದಲ್ಲಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಆದಂತಹ ಪಕ್ಷದಲ್ಲೂ ಕೂಡ ಮನುಷ್ಯರಿಗೆ ಮೃತ್ಯುವಿನಿಂದ, ಆ ಭಯದಿಂದ ರಕ್ಷಣೆಯನ್ನು ಪಡೆದುಕೊಳ್ಳಲು ಇರ್ತಕ್ಕಂಥ ವಿಧಾನ. ಈ ವಿಧಾನದಲ್ಲಿ ನೀವು ಕಣ್ಣುಗಳನ್ನು ಮುಚ್ಚಿ ಹಾಗೆ ಕೂತ್ಕೊಳ್ಳಿ, ನಿಮ್ಮ ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಕೂತ್ಕೊಳ್ಳಿ, ಹೇಗೆ ಬೇಕಾದ್ರೆ ನಿಮ್ಮ ಶರೀರ ಹೇಗೆ ಸಪೋರ್ಟ್ ಮಾಡುತ್ತೆ ಹಾಗೆ ಕೂತ್ಕೊಳ್ಳಿ. ಆ ಕೂತ್ಕೊಂಡು ಕಣ್ಣನ್ನು ಮುಚ್ಕೊಂಡು ನಿಮ್ಮ ದೇಹವನ್ನು 1 ನಿಮಿಷ, 2 ನಿಮಿಷ, 3 ನಿಮಿಷ, 4 ನಿಮಿಷ, 5 ನಿಮಿಷ, ನಿಮಗೆ ಶಕ್ತಿ ಎಷ್ಟಿದೆ ಅಷ್ಟೇ ಗಮನಿಸಿ. ಮಲಗಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಗಮನಿಸಿ. ಇದೇ ರೀತಿಯಾದಂತಹ ಅಭ್ಯಾಸವನ್ನು ಮೊದಲು ಗಮನಿಸಿದರೆ ನೋವು ಇರೋದು ಗೊತ್ತಾಗ, ಸಂಕಟ ಇರೋದು ಗೊತ್ತಾಗುತ್ತೆ, ಅವ್ರಿವ್ರು ಹಾಗಂದ್ರು ಹೀಗಂದ್ರು, ಆ ಮಾತು ಈ ಮಾತು, ಅವ್ರು ಕಳ್ಕೊಂಡಿರೋ ಆಸ್ತಿ ಹಣ ಆಗಿರ್ಬೋದು, ಅಥವಾ ಅವ್ರು ಕಳ್ಕೊಂಡಿರ್ತಕ್ಕಂಥ ವಿಷಯ ವಿಚಾರಗಳಾಗಿರ್ಬೋದು, ಪಡ್ಕೊಂಡಿರ್ತಕ್ಕಂಥ ಪ್ರಶಸ್ತಿ ಅಥವಾ ಇಚ್ಛೆ ಆಸೆ ಆಕಾಂಕ್ಷೆ, ಏನೇನು ಮನುಷ್ಯನ ವಿಷಯಗಳಿದ್ದಾವೆ ಎಲ್ಲ ಬರ್ತಾ ಹೋಗ್ತಾ, ಎಲ್ಲ ಬರ್ತಾ ಹೋಗ್ತಾ, ಅವು ಏನಾದರೂ ಬರಲಿ ಹೋಗ್ಲಿ, ಏನಾದರೂ ಬರಲಿ ಹೋಗ್ಲಿ, ಅದು ನಡೆಯೋದೆ. ಈ ಗಾಳಿ ಇದೆ ಅಂದ್ಮೇಲೆ, ವಾಯು ಇದೆ ಅಂದಮೇಲೆ ಸಂಚಾರ ಮಾಡದೆ ಅಲ್ಲೇ ಇರಲಿಕ್ಕಾಗೋದಿಲ್ಲ, ಅದು ಸಂಚಾರ ಮಾಡೋದು ಪ್ರಾಕೃತಿಕ. ಹಾಗೆ ವಿಷಯಗಳು ಬರ್ತಾ ಹೋಗ್ತಾವೆ, ಮನುಷ್ಯ ಅಂದಮೇಲೆ ಆಗೋದೆ. ಹಾಗಾಗಿ ಆ ವಿಷಯಗಳು ಬರ್ತಾ ಇರ್ಲಿ ಹೋಗ್ತಾ ಇರಲಿ. ಪ್ರತಿ ದಿನ ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಒಂದು 5-10 ನಿಮಿಷ ನಿಮ್ಮನ್ನ ನೀವು ಗಮನಿಸುವ ಕಾರ್ಯವನ್ನು ಮಾಡಿ. ಮೃತ್ಯು ಭಯದಿಂದ ದೂರ ಆಗ್ಬೇಕಂದ್ರೆ, ಭಯ ಓಡ್ಬೇಕು ನಿಮ್ಗೆ ಅಂದ್ರೆ ಇದು ಮಾಡ್ಲೇಬೇಕು, ಇದ್ದಿದ್ರೆ ನಿಮ್ಮ ನಿಮ್ಮ ಇಷ್ಟ. ಕಣ್ಣು ಮುಚ್ಕೊಂಡು ಯಾವಾಗ ನೀವು ಆ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಗಮನಿಸ್ತೀರಾ, ಆ ಸಂದರ್ಭದಲ್ಲಿ ದೈವಿಕ ಪ್ರೇರಣೆ ಮತ್ತು ದೃಷ್ಟಿ ಆಶೀರ್ವಾದ ನೀವು ಕೇಳಿದ್ರು ಕೇಳಿದ್ರು ಪ್ರಾಪ್ತಿ ಆಗ್ಬಿಡುತ್ತೆ. ನೀವು ಹುಟ್ಟಿದ್ದೀರಾ ಅಂತ ಅಂದಮೇಲೆ ಅವರೆಲ್ಲ ಅನುಗ್ರಹ ಇಲ್ದಲೆ ನೀವು ಹುಟ್ಲಿಕ್ಕೆ ಆಗೋದಿಲ್ಲ, ಅವ್ರ ಮೊದಲಿಂದ ಇರುತ್ತೆ. ನೀವು ಕಷ್ಟ ಸುಖದಲ್ಲೋ ಹೇಗೆ ಬದುಕ್ತೀರೋ ಹೇಗೆ ಬದುಕ್ತೀರೋ, ಅಥವಾ ಭಗವಂತನ ನೆನೆಸ್ತೀರೋ ನೆನೆಸೋದಿಲ್ವೋ, ಆದರೂ ಕೂಡ ಎಲ್ಲರ ಮೇಲೆ ದೃಷ್ಟಿ ಇದ್ದೇ ಇರುತ್ತೆ. ಅವ್ರ ಆಶೀರ್ವಾದ ಇಲ್ಲದೇ ನೀವು ಭೂಮಿಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನೀವು ಸ್ವಯಂ ಶಕ್ತಿ ಏನಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಬರಲಿಕ್ಕೆ. ಹಾಗಾಗಿ ಮನುಷ್ಯ ಎಂಬತಕ್ಕಂಥ ಜೀವ ಏನಿದೆ ಭಗವಂತನ ಕನೆಕ್ಟಿವಿಟಿನಲ್ಲಿ ಇದ್ದೇ ಇರುತ್ತೆ. ಯಾವಾಗ ಜೀವ ಈ ರೀತಿಯಾಗಿ ಪ್ರಯತ್ನವನ್ನು ಮಾಡುತ್ತೆ ಅಂತ ಸಂದರ್ಭದಲ್ಲಿ ಮಾರ್ಗದರ್ಶನಗಳು ಪ್ರಾಪ್ತಿ ಆಗ್ತವೆ. ಯಾವ ರೀತಿಯಾದಂಥ ಮಾರ್ಗದರ್ಶನ? ಬೇರೆ ವಿಶೇಷವಾಗಿ ನೀವೇನು ಆಚರಣೆ ಮಾಡೋದು ಬೇಕಾಗಿಲ್ಲ. ಆ ದಿನದಿಂದ ದಿನಕ್ಕೆ ದೇಹದಲ್ಲಿ ಆಂತರಿಕ ಬದಲಾವಣೆಗಳು, ರೋಗ ರುಜಿನಗಳಿದ್ರೆ ಹೋಗೋದು, ಮಾನಸಿಕ ಸಮಸ್ಯೆಗಳಿದ್ರೆ ಹೋಗೋದು, ಈ ಥರದ ಹಂತ ಹಂತವಾಗಿ ನಿಮ್ಮಲ್ಲಿ ಬದಲಾವಣೆಗಳು ಕಂಡು ಬರುತ್ತೆ. ಕೇವಲ ನೀವು ಕಣ್ಮುಚ್ಕೊಂಡು ಗಮನಿಸ್ಬೇಕು, ಎಚ್ಚರ ಇರ್ಬೇಕು, ನಿದ್ದೆ ಮಾಡಬಾರ್ದು.
ಆ ಗಮನಿಸ್ತಕ್ಕಂಥ ಕಾರ್ಯವನ್ನು ನೀವು ಹೇಗೆ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ದೇಹದಿಂದ ರಹಿತವಾಗ್ತೀರ. ಅದು ಸತ್ತೋಗೋದಿಲ್ಲ, ಹೆದರ್ಕೋಬೇಡಿ. ಅಂದ್ರೆ ದೇಹ ಇದ್ದಂತಹ ಸಂದರ್ಭದಲ್ಲೂ ಕೂಡ ನೀವು ಮುಕ್ತ ಆಗ್ತೀರಾ. ಇದು ಯಾವಾಗ ಸಾಧ್ಯ ಆಗುತ್ತೆ? ಒಂದು ಮ್ಯಾಕ್ಸಿಮಮ್ ನೀವು ಏನೇ ಧ್ಯಾನಾಭ್ಯಾಸವನ್ನು ಮಾಡದೇ ಇರ್ತಕ್ಕಂಥವರಾದ್ರೂ ಕೂಡ, ಯಾವುದೇ ಆಚರಣೆ ಮಾಡ್ಕೊಂಡಿದ್ರು ಕೂಡ ಒಂದು 21 ದಿನದ ನಂತರದಲ್ಲಿ ನಿಮಗೆ ವಿಷಯಗಳು ಸ್ವಲ್ಪ ಗೊತ್ತಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲಿವರೆಗೂ ಏನೇ ಘಟನೆಗಳು ನಡೆದ್ರೂ ಕೂಡ ಹಾಗೆ ಕಣ್ಮುಚ್ಕೊಳ್ಳಿ, ಅಬ್ಸರ್ವ್ ಮಾಡಿ, ಕಣ್ಮುಚ್ಕೊಳ್ಳಿ, ಅಬ್ಸರ್ವ್ ಮಾಡಿ. ಒಂದು 21 ದಿನದ ನಂತರ, 48 ದಿನದ ನಂತರ, 108 ದಿನದ ನಂತರ ನಿಮಗೆ ವಿಶೇಷವಾಗಿ ದೇಹ ಡಿಸಪಿಯರ್ ಆಗೋದು ಕಂಡು ಬರುತ್ತೆ. ಅಂದರೆ ನೀವು ಇದ್ದೇ ಇರುತ್ತೆ ದೇಹ, ಇಲ್ಲ ಅಂತ ಅಲ್ಲ, ಆದರೆ ನಿಮ್ಮ ಜೀವ ಮುಕ್ತ ಆಗಿರೋದು ಕಂಡು ಬರುತ್ತೆ. ಯಾವಾಗ ಜೀವ ಮುಕ್ತವಾಗುತ್ತೆ, ದೇಹ ಇದ್ದಂತೆಯೇ ಮುಕ್ತವಾಗುತ್ತೆ. ಆ ಸಂದರ್ಭದಲ್ಲಿ ನೀವು 100 ದಿನ, 200 ದಿನ, 300 ದಿನ, ಒಂದು ವರ್ಷ, ಹೀಗೆ ಒಂದು ವರ್ಷ ಕಳೆದು, ದಿನಗಳು ಕಳೆದು, ದಿನಗಳು ಕಳೆದಂತೆ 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 ನೀವು ಕೂತ್ಕೊಂಡು ಕಣ್ಣು ಮುಚ್ಕೊಳ್ಳೋದು ಬೇಕಾಗಿಲ್ಲ, ಮಲ್ಕೊಂಡು ಕಣ್ಣು ಮುಚ್ಕೊಳ್ಳೋದು ಬೇಕಾಗಿಲ್ಲ. ನಿಮಗೆ ಆರೋಗ್ಯ ಚೆನ್ನಾಗ್ಲಿ ಇರಲಿಕ್ಕೆ ಮಾರ್ಗದರ್ಶನ ಸಿಗ್ಬೋದು. ಅಷ್ಟರಲ್ಲಿ ನೀವು ಆರೋಗ್ಯ ಚೆನ್ನಾಗಿ ಮಾಡ್ಕೋದು, ಮಾನಸಿಕ ಸಮಸ್ಯೆಗಳಿದ್ರೆ ದೂರ ಮಾಡ್ಕೋಬೋದು, ದೈವಿಕ ಆಚರಣೆಗಳನ್ನು ಕೂಡ ಮಾಡ್ಬೋದು. ಈ ರೀತಿಯಾಗಿ ಬದಲಾವಣೆ ಆಗತ್ತೆ ನಿಮ್ಮಲ್ಲಿ. ನಂತರದಲ್ಲಿ ನೀವು ನಡೆದಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮಾತನಾಡುವಾಗ, ಕೂರ್ತಕ್ಕಂಥದ್ದು, ಆಹಾರ ಸೇವನೆ, ಕಾರ್ಯಗಳನ್ನು ಮಾಡುವಾಗ, ಈ ಎಲ್ಲ ಸಂದರ್ಭದಲ್ಲೂ ಕೂಡ ದೇಹ ಇದ್ದು ಕೂಡ ನಿಮ್ಮ ಜೀವಾತ್ಮ ಮುಕ್ತ ಇರೋದು ಭಾಸವಾಗುತ್ತೆ, ಕಂಡು ಬರುತ್ತೆ, ಗೊತ್ತಾಗುತ್ತೆ. ಯಾವಾಗ ಈ ರೀತಿಯಾಗಿ ಆಗತ್ತೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಸಾವು ಅಂದರೆ ದೇಹ ಕಳ್ಕೊಂಡ ನಂತರ ಕೂಡ ನಾನು ಹೀಗಿರ್ತೇನೆ ಅನ್ನೋದು ನಿಮ್ಮ ಕಣ್ಣಾರೆ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಅನುಭವಕ್ಕೆ ಗೊತ್ತಾಗುತ್ತೆ. ಅದು ಒಂದು ವರ್ಷ ಆಗಿರೋದು, 2 ವರ್ಷ, 3 ವರ್ಷ ಹೀಗಾಗಿರ್ಬೋದು. ಆ ರೀತಿ ಆದಂತೆ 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 ಪರಿವರ್ತನೆ ಆದಂತೆ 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 ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಯಾವಾಗ ದಿನ ಕಳೀತಾ ಆದ್ರೆ ಈ ಆಚರಣೆ ಮಸ್ಟ್ ಅಂಡ್ should, ಆದರೆ ಖಂಡಿತ ಕಡ್ಡಾಯ ಇದನ್ನು ಮಾಡಬೇಕು, ಬಿಟ್ಟರೆ ಆಗೋದಿಲ್ಲ. ಮಧ್ಯದಲ್ಲಿ ಒಂದೆರಡು ದಿನ ಬಿಟ್ಟು ಯಾವುದೋ ಕಾರ್ಯ ಇತ್ತು, ತೊಂದರೆ ಇಲ್ಲ, ಮತ್ತೆ ಮುಂದುವರಿಸಿ, ಮತ್ತೆ ಅಭ್ಯಾಸ ಮುಂದುವರಿಸಿ. ಯಾವಾಗ ಇವು ನೀವು ಏನೂ ಕಾರ್ಯ ಮಾಡಿದ್ರೆ ಸುಮ್ಮನೆ ನಿಮ್ಮನ್ನು ನೀವು ಗಮನಿಸ್ತೀರಾ ಕೂತ್ಕೊಂಡು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಭಗವಂತನ ಪ್ರೇರಣೆ, ಈ ಒಂದು ಆಶೀರ್ವಾದ ಎಂಬತಕ್ಕಂಥದ್ದು ಯಾವ ಜೀವಗಳಲ್ಲಿ ಎಷ್ಟು ಮಟ್ಟಿಗೆ ಸಮರ್ಪಣೆ ಆಗತ್ತೆ, ಅದಕ್ಕೆ ತಕ್ಕನಾಗಿ ಪರಿವರ್ತನೆ ಆಗತ್ತೆ ಅಂತ ಸಕಾರಾತ್ಮಕತೆ ರೀತಿ ಸ್ಥಿತಿ ಪ್ರಾಪ್ತಿಯಾಗತ್ತೆ ಜೀವಕ್ಕೆ. ಆಗೇನಾಗತ್ತೆ, ದೇಹ ಇದ್ದಾಗ್ಯೂ ಕೂಡ ನೀವು ಮುಕ್ತ ಆಗಿರೋದು ಭಾಸವಾಗುತ್ತೆ. ನೀವು ಬದುಕಿದ್ದಾಗಲೇ ಯಾವುದೇ ಕಾರ್ಯಗಳನ್ನು ಮಾಡೋದಾದ್ರೂ ಕೂಡ ದೇಹ ಇದ್ದು ಕೂಡ ದೇಹ ಇಲ್ಲದಂತೆ ಭಾಸವಾಗುತ್ತೆ, ತಿಳಿಯುತ್ತೆ, ಗೊತ್ತಾಗುತ್ತೆ.
ಅಂದರೆ ಜೀವವೇ ಬೇರೆ ಪ್ರತ್ಯೇಕ, ದೇಹವೇ ಬೇರೆ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ. ಸೂಕ್ಷ್ಮ ಶರೀರ ಯಾನ ಅಂತ ನಾವೇನು ಕರಿತೇವೆ, ಅದು ಸಾಧನೆ ಮಾಡಿದವ್ರಿಗೆ ಗೊತ್ತಾಗುತ್ತೆ. ನಿಮ್ಮದು ಕೂಡ ಸಾಧನೆನೇ ಆಗೋದು ಇದು. ಈ ಆಚರಣೆಗಳನ್ನ ಯಾರು ಮಾಡ್ತಾರೆ? ಬೆಡ್ ರಿಡನ್ ಆಗಿರ್ತಕ್ಕಂಥವ್ರಿಗೂ ಕೂಡ ಭಯ ಹೋಗುತ್ತೆ. ಆ ಜೀವದ ಈ ಒಂದು ಪ್ರಯಾಣ ಏನಿದೆ ಈ ರೀತಿಯಾಗಿರುತ್ತೆ. ಜೀವ ಅವಿನಾಶಿ, ಈ ಜೀವ ಕರ್ಮಾನುಸಾರವಾಗಿ ಗತಿಯನ್ನು ಪಡೆಯುತ್ತೆ. ಕರ್ಮ ಅನುಸಾರವಾಗಿ ಇದು ಸ್ಥಾನಮಾನಗಳನ್ನು ಪಡೆಯುತ್ತೆ. ಸ್ಥಾನಮಾನ ಅಂದ್ರೇನು? ಸಕಾರಾತ್ಮಕ ಅಥವಾ ಹಾನಿಗೆ ಒಳಗಾಗದ ಹಾನಿ ಸ್ಥಿತಿ ಇದು ಪಡೆಯುತ್ತೆ ಅಂತ ಗೊತ್ತಾಗುತ್ತೆ. ಅದರಿಂದಾಗಿ ಮನುಷ್ಯ ಬದುಕಿದ್ದಾಗಲೇ ತನ್ನನ್ನು ತಾನು ಕಾಪಾಡ್ಕೊಬಿಡ್ತಾನೆ. ಮನುಷ್ಯ ಬದುಕಿದ್ದಾಗಲೇ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಬಿಡ್ತಾನೆ. ನಾನು ಈ ಭೌತಿಕ ಅಲ್ಲ, ಇದು ಸತ್ಯ ಅಲ್ಲ, ಇದು ಮಿಥ್ಯ. ನಾನು ಆಧ್ಯಾತ್ಮಿಕ, ನಾನು ಅವಿನಾಶಿ, ನಾನು ಶಾಶ್ವತ ಅನ್ನೋದನ್ನ ಜೀವ ಅರ್ಥಕೊಬಿಡುತ್ತೆ. ಆಗ ಈ ಭೂಮಂಡಲದಲ್ಲಿ ಏನೇನು ಕಾರ್ಯಗಳು ನಡೀತಾ ಇದ್ವು, ಕಾರ್ಯಾಚರಣೆಗಳು ನಡೀತಾ ಇದ್ದಾವೆ ಹಾನಿಕಾರಕ, ಅದೆಲ್ಲ ಆಯಾ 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 ಜೀವದಲ್ಲಿ ನಿಂತೋಗ್ಬಿಡುತ್ತೆ. ಇನ್ಯಾರು ನೆನೆಸ್ಕೋತಾ ಇರೋದಿಲ್ಲ, ಅವರಲ್ಲಿ ನಡೀತಾ ಇರುತ್ತೆ. ಯಾರಿಗೆ ಗೊತ್ತಾಗ್ತಾ ಇರುತ್ತೆ ಅವರಲ್ಲೆಲ್ಲ ನಿಂತೋಗ್ಬಿಡುತ್ತೆ. ನಾನು ತಾತ್ಕಾಲಿಕ ಅನ್ನೋದು ಗೊತ್ತಾಗುತ್ತೆ. ನಾನು ನೀರಿನ ಮೇಲಿನ ಗುಳ್ಳೆ ಅಂತ ಯಾವಾಗ ಬೇಕಾದ್ರೂ ಅದು ಆರಿ ಹೋಗುತ್ತೆ. ಹಾಗೆ ನನ್ನ ಜೀವ ಕೂಡ, ನನ್ನ ಜೀವನ ಕೂಡ ಎಂಬತಕ್ಕಂಥ ಜೀವಕ್ಕೆ ಗೊತ್ತಾಗದಾಗ ಏನು ಮಾಡೋದು? ಸುಧಾರಣೆ ಮಾಡ್ಕೊಬಿಡುತ್ತೆ. ಪೂರ್ವಜನ್ಮದ ತಂದದ್ದು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು, ಅದನ್ನು ಕಳ್ಕೊಳ್ಳೋದು, ಮುಂದಕ್ಕೆ ಹಾನಿ ಆಗದಂತೆ ನೋಡ್ಕೊಳ್ಳೋದು, ಮುಂದಕ್ಕೆ ಹಾನಿ ಆಗದಂತೆ ನಡ್ಕೊಳ್ಳೋದು, ಮುಂದಕ್ಕೆ ಹಾನಿ ಆಗದಂತೆ ಕಾರ್ಯ ಮಾಡೋದು, ಭಗವಂತನ ಸ್ಮರಣೆ, ಜಪ, ತಪ, ತನ್ನ ಹಾಗಾಗಿ ಮನುಷ್ಯರು ಯಾರು ಈ ಆಚರಣೆಯನ್ನು ನಿರಂತರ ಮಾಡ್ತಾರೆ ಬಿಡದೆ, ಮಧ್ಯಂತರದಲ್ಲಿ ಏನೋ ಸಮಸ್ಯೆಗಳು ಬಂದು ಕೆಲಸಗಳು ಬಂದರೂ ತೊಂದರೆ ಇಲ್ಲ, ಅದು ಮತ್ತೆ ಅದನ್ನು ಕಂಟಿನ್ಯೂ ಮಾಡಬೇಕು. ಈ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡ್ತಾ ನಿಮ್ಮ ಮನಸ್ಸಿಗೆ ಬಂದರೆ ದೇವರನ್ನು ಪೂಜೆ ಮಾಡೋದು, ಪ್ರಾರ್ಥನೆ ಮಾಡೋದು, ಗುರು ಹಿರಿಯರಿಗೆ ಸಕಾರಾತ್ಮಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಈ ಕಾರ್ಯ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಆಧ್ಯಾತ್ಮಿಕ ಜ್ಞಾನ, ಶಕ್ತಿ, ಮಾರ್ಗದರ್ಶನ ಪ್ರಾಪ್ತಿಯಾಗುತ್ತೆ. ಆ ಸಂದರ್ಭದಲ್ಲಿ ಭಯ ಎಂಬತಕ್ಕಂಥದ್ದೇನಿದೆ, ಈ ಒಂದು ಭಯ ನಿವಾರಣೆ ಆಗುತ್ತೆ. ಈ ಸಾವಿನ ಭಯ ಎಂಬತಕ್ಕಂಥದ್ದೇನಿದೆ, ಆ ಸಾವಿನ ಭಯ ನಿವಾರಣೆ ಆಗತ್ತೆ. ಏಕೆಂದರೆ ನಿಮ್ಮ ಬಗ್ಗೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನೀವೇನಂತ ತಿಳಿದ್ಬಿಡ್ತೀರ. ನೀವು ಅವಿನಾಶಿ ಅಂತ ಯಾವಾಗ ಗೊತ್ತಾಗುತ್ತೆ ಅಂತ ಸಂದರ್ಭದಲ್ಲಿ ಭಯಗಳು ಮುಕ್ತ ಆಗ್ಬಿಡುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ತುಪ್ಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಯಲ್ಲಿ, ಮುಂಗಟ್ಟುಗಳಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಬರುವಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆಗೆ ಪ್ರತಿಗೆ ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಮದ್ದಿನ ಸಮಸ್ಯೆ ಏನಿದೆ ಅದರ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಇದೇ ನಮಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದ ಕಮೆಂಟ್ ಸೆಕ್ಷನ್ ಹಾಕಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.